ನಮಸ್ಕಾರ, ನಾನು ನಿಮ್ಮ ಮದಕರಿ. ಈ ವಿಡಿಯೋದಲ್ಲಿ ಕಾಣಿಸ್ತಿರುವ ಆನೆ ಹೆಸರು ಕರಡಿ ಅಂತ, ಕರಡಿ ಅಲಿಯಾಸ್ ಬಬ್ರುವಾಹನ ಅಂತ. ಪಂಚ ಪಾಂಡವರಲ್ಲಿ ಹುಟ್ಟಿರುವಂತಹ ಮಧ್ಯಮ ಅರ್ಜುನ, ಅರ್ಜುನನಿಗೆ ಹುಟ್ಟಿರುವಂತಹ ಮಗನೇ ಬಬ್ರುವಾಹನ. ಅಂತಹ ವೀರನ ಹೆಸರನ್ನು ಈ ಆನೆ ಕೂಡ ಇಟ್ಟಿದ್ದಾರೆ. ಮುಖ್ಯವಾಗಿ ಬಬ್ರುವಾಹನ ಅನ್ನೋದಕ್ಕಿಂತ ಕರಡಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇನಪ್ಪ ಬಬ್ರುವಾಹನ ಕರಡಿ ಎರಡು ಬೇರೆ ಬೇರೆ ಆನೆನ, ಒಂದೇ ಆನೆ ತಾನೆ ಅಂತ ನೀವು ಕೇಳ್ಬೋದು. ಈ ಆನೆನ ಕ್ಯಾಪ್ಚರ್ ಮಾಡಿ 1.5 ವರ್ಷ ಆಯ್ತು. ದುಬಾರೆ ಕ್ಯಾಂಪ್ನಲ್ಲಿ ಇವನಿಗೆ ನಾಮಕರಣ ಮಾಡಿ 1.5 ವರ್ಷ ಆಯ್ತು. ಕ್ರಾಲ್ನಿಂದ ಹೊರಗಡೆ ಬಂದು ಸರಿಸುಮಾರು 4ರಿಂದ 5 ತಿಂಗಳಾಯ್ತು. ಆದ್ರೂ ಕೂಡ ಇವನಿಗೆ ಬಬ್ರುವಾಹನ ಅನ್ನೋದಕ್ಕಿಂತ ಹೆಚ್ಚಾಗಿ ಕರಡಿ ಅಂತ ಈಗಲೂ ಕೂಡ ಕರೀತಾರೆ. ಅದು ಆ ಹೆಸರಿಗಿರೋ ತಾಕತ್ತು. ಎಲ್ಲಾ ಕಡೆ ಕರಡಿನ ಕರಡಿ ಅಂತ ಕರೆಯೋದು ನೋಡಿದೀವಿ. ಕರಡಿ ಅನ್ನೋ ಒಂದು ಪ್ರಾಣಿ ಕೂಡ ಇದೆ. ಆನೆ ಆಗಿದ್ರು ಕರಡಿ ಅಂತ ಕರ್ಸ್ಕೊಂಡು ಇವನು ಒಬ್ನೇ. ಮುಂಚೆ ಇವನು ಇಷ್ಟೊಂದು ಅಗ್ರೆಸಿವ್ ಇರಲಿಲ್ಲ. ನಾನು ಹೇಳ್ತಾ ಇರೋದು ಕಾಡಲ್ಲಿರ್ಬೇಕಾದ್ರೆ. ಕಾಡಲ್ಲಿರ್ಬೇಕಾದ್ರೆ ತಣ್ಣೀರು, ಗುಂಡ, ಭೀಷ್ಮ, ಈ ಕರಡಿ, ಇವ್ರ ಜೊತೆ ವಿಕ್ರಾಂತ್ ಬೇರೆ. ಇವ್ರು ಹೋಗ್ತಾ ಇದ್ರೆ ಒಂದ್ ರೀತಿ ಪಂಚ ಪಾಂಡವ್ರ ರೀತಿ ಕಾಣಿಸ್ತಾ ಇದ್ರು. ವಿಕ್ರಾಂತ್ ಗುಂಪು ಬಿಟ್ಟು ಅವಾಗ ಅವಾಗ ಹೋಗ್ತಾ ಇದ್ದ, ಬರ್ತಾ ಇದ್ದ. ಆದ್ರೆ ನಮ್ ಗುಂಡ ಇದಾನಲ್ಲ, ಇವನು ಹೆಡ್. ಅಂದ್ರೆ ಇವ್ರ 5 ಜನಕ್ಕೆ ಅವನೇ ರಾಜ. 4 ಆನೆಗಳಿಗಿಂತ ಇವನು ತುಂಬಾ ಬಲಿಷ್ಠವಾಗಿದ್ದ. ನಿಮ್ಗೆ ಗೊತ್ತಿರ್ಬೋದು, 2022ರಲ್ಲಿ ಅಭಿಮನ್ಯು ಮತ್ತೆ ಅರ್ಜುನ ಇಬ್ರು ಕೂಡ ಕಾರ್ಯಾಚರಣೆಗಳಲ್ಲಿ ಇರ್ತಾರೆ. ಗುಂಡಾನೆ ಎಷ್ಟು ಸ್ಟ್ರಾಂಗ್ ಇತ್ತು ಅಂದ್ರೆ ಎಲ್ಲ ಆನೆಗಳು ಕೂಡ ಭಯಪಟ್ಟಿರ್ತವೆ. ಕೊನೆಯಲ್ಲಿ ಆ ಜಾಗಕ್ಕೆ ನಮ್ಮ ಅಭಿಮನ್ಯು ಎಂಟ್ರಿ ಕೊಟ್ಟು ಗುಂಡನ ಸೊಕ್ಕಿಳಿಸ್ತಾನೆ. ಗುಂಡ, ಭೀಷ್ಮ ಎರಡು ಆನೆಗಳನ್ನು ಕೂಡ ಒಂದೇ ದಿನ ಕ್ಯಾಪ್ಚರ್ ಮಾಡ್ತಾರೆ. ಭೀಷ್ಮ ಆನೆನ ದುಬಾರೆ ಕ್ಯಾಂಪಿಗೆ ತಗೊಂಡು ಬಂದ್ರೆ ಗುಂಡ ಆನೆನ MMLCಗೆ ಬಿಡ್ತಾರೆ. ಈ ಸ್ಟೋರಿ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಗುಂಪು ಬಿಟ್ಟು ಎರಡು ಆನೆಗಳು, ದೈತ್ಯ ಆನೆಗಳು ಹೊರಗಡೆ ಹೋಗಾಯ್ತು. ನೆಕ್ಸ್ಟ್ ಇರೋದೇ ನಮ್ಮ ಕರಡಿ ಆನೆ. ವಿಕ್ರಾಂತ್ ಅವಾಗ ಅವಾಗ ಬಂದು ಹೋಗ್ತಾ ಇರ್ತಾನೆ. ತಣ್ಣೀರು ಕ್ಯಾಪ್ಚರ್ ಆಗ್ತಾನೆ, ಅವನು ಕೂಡ ಡೆತ್ ಆಗುತ್ತೆ ಕೇರಳಕ್ಕೆ ಹೋಗಿ. ಕೊನೆಯದಾಗಿ ಉಳ್ಕೊಳೋದು ಕರಡಿ ಮಾತ್ರ. ಕೊನೆಯಲ್ಲಿ ಉಳ್ಕೊಂಡ ಕರಡಿ ನಿರ್ಣಾಯ ಗುಂಪಿಗೆ ಅವನೇ ರಾಜ ಆಗ್ತಾನೆ. ಗುಂಪಲ್ಲಿರೋ ಆನೆ ಒಂಟಿ ಸಲಗ ಆಗುತ್ತೆ. ಊರಿಗೆ ಬಂದು ದಾಂಧಲೆ ಮಾಡುತ್ತೆ. ಕೊನೆಗೆ ನಾಲ್ಕು ಜನರನ್ನು ಕೂಡ ಕೊಲೆ ಮಾಡುತ್ತೆ. ಇವನನ್ನು ಕ್ಯಾಪ್ಚರ್ ಮಾಡಕ್ಕೆ ಇದೊಂದು ಕಾರಣ ಆಗುತ್ತೆ. ಕ್ಯಾಪ್ಚರ್ ಟೈಮ್ ನಲ್ಲಿ ಅಭಿಮನ್ಯು ಜೊತೆ ಫೈಟ್ ಕೂಡ ಆಗುತ್ತೆ. ಅಭಿಮನ್ಯು ಹೊಡೆತ ತಾಳಲಾರದೆ ಓಡೋಗ್ತಾನೆ. ತಡೆಯಕ್ ಬಂದ ಸುಗ್ರೀವ, ಧನಂಜಯ, ಭೀಮನ್ನು ಕೂಡ ಎದುರಿಸ್ತಾನೆ. ಕೊನೆಗೆ ಇವನ ಕ್ಯಾಪ್ಚರ್ ಮಾಡಿ ದುಬಾರೆ ಕ್ಯಾಂಪ್ಗೆ ತಗೊಂಡು ಬರ್ತಾರೆ. ಸಕಲೇಶ್ಪುರದಲ್ಲಿ ರೌಡಿ ತರ ಇದ್ದ ಒಂದು ಕರಡಿ ಸದ್ಯಕ್ಕೆ ದುಬಾರೆ ಕ್ಯಾಂಪ್ ನಲ್ಲಿ ಬಬ್ರುವಾಹನ ಆಗಿದ್ದಾನೆ. 2 ನಿಮಿಷದಲ್ಲಿ ಬಬ್ರುವಾಹನ ಸ್ಟೋರಿ ನಿಮ್ಗೆ ಹೇಳಿದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.